ಸರಪಿನ ಸಿಂಬೆ ಮಾಡಿ ಮಳಲಿನ ಕೊಡವ ಮಾಡಿ.
ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ಗೋಕರ್ಣದ ಶಿವರಾತ್ರಿಯ ಉತ್ಸವದಲ್ಲಿದ್ದೇನೆ. ಈ ಶಿವರಾತ್ರಿ ಉತ್ಸವದಲ್ಲಿ ವಿಶೇಷವಾದ ಒಂದು ಉತ್ಸವವನ್ನ ನಿಮ್ಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಏನಂದ್ರೆ ಇಲ್ಲಿ ದಾನ ಜಾತ್ರೆ ನಡೀತಾ ಇದೆ. ಅಂದ್ರೆ ಇಲ್ಲಿ ಶಿವರಾತ್ರಿಯ ಸಂದರ್ಭದಲ್ಲಿ ಮೂರು ದಿನಗಳ ಕಾಲ ಇಲ್ಲಿ ಭಕ್ತರೆಲ್ಲ ಬಂದು ಅಕ್ಕಿ ದಾನ ಆಗ್ಲಿ, ತರಕಾರಿ ದಾನ ಆಗ್ಲಿ, ಬಟ್ಟೆ ದಾನ ಆಗ್ಲಿ, ಅಥವಾ ಹಣ ದಾನ ಆಗ್ಲಿ, ಪ್ರತಿಯೊಂದು ವಸ್ತುಗಳನ್ನ ದಾನ ರೂಪದಲ್ಲಿ ಕೊಡ್ತಾರೆ. ಹಾಗಂತ ಇಲ್ಲಿ ದಾನ ಮಾಡೋರೇನು ಬಹುದೊಡ್ಡ ಶ್ರೀಮಂತರಲ್ಲ, ಅಥವಾ ದಾನವನ್ನ ತಗೊಳ್ಳೋರು ಬಡವರು ಅಲ್ಲ. ಆದ್ರೆ ಇಲ್ಲಿ ಒಂದು ಸಂಪ್ರದಾಯ ಇದೆ, ಶಿವರಾತ್ರಿಯ ಸಂದರ್ಭದಲ್ಲಿ ದಾನ ಮಾಡ್ಬೇಕು. ಹಾಗಾದ್ರೆ ದಾನ ಎಷ್ಟು ಜನರಿಗೆ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅನ್ಲಿಕ್ಕೆ ಒಂದು ಉತ್ತರ ಏನಂದ್ರೆ, ಈ ಶಿವರಾತ್ರಿಯ ಸಂದರ್ಭದಲ್ಲಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಎಲ್ಲರೂ ಸಾಲಾಗಿ ಕುತ್ಕೊಂಡಿರ್ತಾರೆ. ನಿಮ್ಗೆ ದಾನ ಮಾಡ್ಲಿಕ್ಕೂ ಒಂದು ಒಳ್ಳೆ ವ್ಯವಸ್ಥೆ ಇಲ್ಲಿ ಇದೆ. ಪ್ರತಿಯೊಬ್ರು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ತಮ್ಮ ಕೈಲಾದ ಮಟ್ಟಿಗೆ ಒಂದೋ ಎರಡು ಕೆಜಿ ಅಕ್ಕಿ ತಕೊಂಡು ಸಾಧಾರಣ ಒಂದು ಐವತ್ತು ಜನರಿಗೆ ಅದನ್ನ ಹಂಚುತ್ತಾರೆ ಇಲ್ಲಿ ನೋಡಿ. ಅದಕ್ಕಾಗಿ ಈ ಜಾತ್ರೆಯನ್ನ ನಾವು ಹೆಚ್ಚಾಗಿ ದಾನ ಜಾತ್ರೆ ಅಂತಾನೂ ಕರಿಬಹುದು. ಎಲ್ಲೂ ನಡೆಯದೇ ಇದ್ದಂತ ವಿಶೇಷವಾದ ದಾನ ಜಾತ್ರೆ ಗೋಕರ್ಣದಲ್ಲಿ ನಡೀತಾ ಇದೆ. ವಿಶೇಷ ಜಾತ್ರೆಯಲ್ಲಿ ನಿಮಗೆ ಚೌಡ್ಕಿ ಪರಶುರಾಮ ಎಂಬ ವಾದ್ಯದ ವಾದನವನ್ನು ಸಹ ತೋರಿಸ್ತಾ ಇದ್ದೇನೆ. ಬನ್ನಿ ನೋಡ್ಕೊಂಡು ಬರೋಣ. ಕೊಡ್ತೇನೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಆ, ನೀವು ಇದೇನು ಫುಡ್ ಅನ್ನ ದಾನ ಕೊಡ್ತಾ ಇದ್ದೀರಲ್ಲ, ಆ, ಏನಿದ್ರ ವಿಶೇಷ?
ಹಾ, ವಿಶೇಷ ಅಂದ್ರೆ ಹೋದ್ ಸಲ ನಾ ಎವ್ರಿ ಟೈಮ್ ರೈಸ್ ಕೊಡ್ತಿದ್ದೆ, ಜಸ್ಟ್ ನಾರ್ಮಲ್ ಹಂಗೆ ಒಂದೊಂದೇ ಒಂದೊಂದೇ. ಆದ್ರೆ ಇವ್ರು ಆ ರೈಸ್ ಯೂಸ್ ಮಾಡುದಿಲ್ಲ, ಎಲ್ಲರದ್ದು ಕಾಲ್ ಕೆಳಗೆ ಬರ್ತಿದೆ ರೈಸ್ ಅದು. ಅದಕ್ಕೆ ನಮ್ಗೆ ಅದು ಇಷ್ಟ ಆಗ್ಲಿಲ್ಲ. ಅದಕ್ಕೆ ಈ ಸಲ ನಾವು ಅದೇ ರೈಸ್ ಪಲಾವ್ ಗತೆ ಏನಾದ್ರೆ ಮಾಡಿ ಊಟ ಇದು ಮಾಡಿ ಊಟ ಕೊಟ್ಟಿದ್ವಿ. ಅಂದ್ರೆ ನಮ್ಮ ಮುಂದೆ ತಿಂದು ಹೋಗ್ತಾರೆ ಅಂತ ನಮ್ಗೆ ಅದು ಖುಷಿ ಇತ್ತು.
ಅನ್ನದಾನ ಮಾಡ್ತಾ ಇದ್ದೀರಿ.
ಅನ್ನದಾನ ಮಾಡಿದ್ವಿ. ಆಕ್ಚುಲಿ ನಾವು ಅವ್ರು ಕೊಡೋದು ಅನ್ನ ಅವ್ರು ತಿನ್ನುದಿಲ್ಲ, ಅವ್ರು ಒಂದ್ ಚೀಲಲ್ಲಿ ತುಂಬ್ತಾರೆ, ಮಾರಾಟ ಮಾಡಿ ಅದೇ ದುಡ್ಡು ತಗೊಂಡು ಹೋಗ್ತಾರೆ. ಅದು ನಮ್ಗೆ ಇಷ್ಟ ಇಲ್ಲ. Actually this is the real thing.
ಹೌದು,
ನೀವು ಊಟ ಕೊಡಿ, ಅವ್ರು ತಿಂದು ಹೋಗ್ತಾರೆ. ಅದರಿಂದ ನಾವು ಈ ಸಲ ಹಾ, ಅನ್ನದಾನ ಮಾಡಿ ನಮ್ಗೆ ಕನ್ನಡ ಇದ್ರಿಗೆ ತಿಂದು ಹೋಗ್ತಾರೆ.
ಅವರಿಗೊಂದು
ಅದು ನಮಗೂ ಖುಷಿ ಇರ್ತದೆ. ಒಂದ್ಸಲ ಅಲ್ಲ ಎರಡ್ ಸಲ ದಾನ ಮಾಡ್ತೀವಿ ನಾವು, ಅದ್ರಲ್ಲಿ ಏನಿಲ್ಲ.
ಆ, ನಿಮ್ದು ಊರು?
ನಮ್ದು ಆಕ್ಚುಲಿ ಹುಬ್ಳಿ ಸರ್, ನಾವು ಇಲ್ಲೇ ಇರೋದು ನಾವು ಪ್ರಾಪರ್ಲಿ. Yes sir.
ಆ, ಧನ್ಯವಾದಗಳು.
ಸೊ ಹರ ಹರ್ ಮಹಾದೇವ.
<laughs>
ಶಂಕರಿ ರೇಣುಕಾದೇವಿ ಗುತ್ತಿಕ ನಿನ್ನ ನಾಲ್ಕು ಬೇಡ ಓಟಿ ಬಂದೆ ಗೊತ್ತಮ್ಮನಾಗೆ ನಿನ್ನ ಮದುವೆಯ ಮಾಡಿ ಕೊಟ್ಟಾರ ಮಾರಾಗ್ನಿಗೆ. ಸರಪಿನ ಸಿಂಬೆ ಮಾಡಿ ಮಳಲಿನ ಕೊಡುವ ಮಾಡಿ ಇದೇ ನೀರ ತುಂಬುವಾಗ ಜಡ ಮೇನ ಕಂಡಾಳಲ್ಲ ಹೊಟ್ಟೆ ಬಂದೆ ಗೊತ್ತಮ್ಮನಾಗೆ ನಿನ್ನ ಮದುವೆ ಮಾಡಿ ಕೊಟ್ಟಾರವ್ವ ಮಾರಾಗ್ನಿಗೆ. ತಪಸ್ಸಿಗೆ ಕುಂತಾರ ಸೆಯ ಸೆಟವಾದ ರೆಣಕನ ಮ್ಯಾಲೆ, ಸೆಟವಾದ ರೆಣಕನ ಮ್ಯಾಲೆ ನಿದೆ ನೀರವ ಜ್ಞಾನಲ್ಲ ತಿರ್ಗತಾಳ ಕೊಳ್ಳದಲ್ಲೇ ಯಾಕ ಜಾಗ ಬಂದಾರಲ್ಲೇ, ಯಾಕ ಜಾಗ ಬಂದಾರಲ್ಲೇ ಪತಿರಾತ ಪೌನ್ಯಾತಲ್ಲ ಹೊಟ್ಟೆ ಬಂದೆ ಗೊತ್ತಮ್ಮನಾಗಿ ನಿನ್ನ ಮದುವೆ ಮಾಡಿ ಕೊಟ್ಟಾರೋ ಮಾರಾಗ್ನಿಗೆ. ಶಾಂಭವಿ ಶಂಕರಿ ರೇಣುಕಾದೇವಿ ಗುತ್ತಿಕ ನಿನ್ನ ನಾಲ್ಕು.
ಈ ಚೌಡ್ಕಿ ಪರಶುರಾಮ ಅಂತಾರೆ ಇದಕ್ ನೋಡಿ. ಅಂತ ವಿಶೇಷವಾದ ನಶಿಸಿ ಹೋಗುತ್ತಿರುವ ವಾದ್ಯ ಇದನ್ನ. ಈ ವಾದ್ಯವನ್ನ ಈಗ ಬಾರಿಸೋರು ಇಲ್ಲ, ಈ ವಾದ್ಯ ನೋಡ್ಲಿಕ್ಕೂ ಸಿಗ್ತಾ ಇಲ್ಲ. ಇದನ್ನ ಕೆಲವೊಂದು ಸಾಂಪ್ರದಾಯಿಕ ಸಂದರ್ಭಗಳಲ್ಲಿ ಭಜನೆ, ಕೀರ್ತನೆ ಇಂಥ ದೇವತಾ ಆ, ಕಾರ್ಯಕ್ರಮಗಳಲ್ಲಿ ಹಾಗೂ ವಿಶೇಷ ಕಾರ್ಯಕ್ರಮಗಳಲ್ಲಿ ಈ ಚೌಡ್ಕಿ ಪರಶುರಾಮ ಅನ್ನುವಂತ ಒಂದು ವಾದ್ಯವನ್ನ ಬಳಸ್ತಾರೆ. ನಶಿಸಿ ಹೋಗುತ್ತಿರುವ ವಾದ್ಯ ಹಾಗೂ ನಶಿಸುತ್ತಿರುವ ಕಲೆ, ಇಂಥ ಕಲೆ ಎಲ್ಲರೂ ಸಿಕ್ಕರೆ, ನಿಮಗೆಲ್ಲರೂ ಇದನ್ನ ಬಾರಿಸೋರು ಸಿಕ್ಕರೆ ಅವರಿಗೆ ಒಂದು ಪ್ರೋತ್ಸಾಹಿಸಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನೋಡಿ, ಒಂದು ವೀಣೆ ತರದ ಒಂದು ವಾದ್ಯ ಇದು. ಇದನ್ನು ಬಾರಿಸಿದ್ರೆ ಎರಡು ಸೌಂಡ್ ಬರುತ್ತೆ ನೋಡಿ.
ಇದನ್ನ ನೋಡ್ಕೊಂಡು ಮತ್ ಜನ ಜಾಸ್ತಿ ಆಗ್ಲಿ.
ನಮ್ದು ಸೊರಬ ತಾಲೂಕು, ರಾಮಾಪುರ.
ಏನ್ ವಿಶೇಷ ಇದು ಈ ಇದಕ್ಕೆ?
ಇದಕ್ಕೆ ದಾನ ಧರ್ಮ ಅಂತ ಬಡವರಿಗೆ ಮಾಡಿಬಿಟ್ಟಾರೆ ಸರ್. ಬಡವರಿಗೆ ಮಾಡಿದ್ದು, ಕಾಲು ಕೈ ಕುಳ್ರಿಗೆ ಕುಂಟ್ರಿಗೆ ಬಡವರಿಗೆ ಮಾಡಿದ್ದು. ಅದು ಕೊಟ್ಟರೆ ಒಳ್ಳೇದು ಅಂತ ಹೇಳಿ ಬಂದೆ ಸರ್, ಬಡವರಿಗೆ ಒಂದು ದಾನ ಅಂತ.
ಆಗ್ಲಿ, ಒಳ್ಳೇದಾಗ್ಲಿ.
ಆಗಲಿ ಸರ್, ಒಳ್ಳೇದಾಗಲಿ ನಿಮ್ಗೆ.
ಇಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಉತ್ಪಾದನೆ ಆಗ್ತದ್ಯಾ?
ದಾನ ಧರ್ಮ.
ಆಗತ್ತೆ ಸರ್, ಎಲ್ಲ ದಾನ ಧರ್ಮ ಕೊಡ್ತಾರೆ ಪಾಪ. ಅವ್ರಿಗೆ ದೇವರು ಒಳ್ಳೆ ಮಾಡ್ಲಿ ಸರ್. ಮತ್ತೆ ಊಟ ಗೀಟ ಎಲ್ಲ ಕೊಡ್ತಾರೆ, ಬಟ್ಟೆ ಗಿಟ್ಟೆ ಎಲ್ಲ ಕೊಡ್ತಾರೆ. ಎಲ್ಲಿ ಎಲ್ಲಿಂದ ಬರ್ತಾರೆ ಪಾಪ ಅವರು ದರ್ಶನ ಮಾಡಕ್ಕೆ. ಕೊಡ್ ನಮ್ಮ ಹೆಸರು ಛಾಯಾ.
ನಿಮ್ ಹೆಸರು? ಇನ್ನೂ ದಾನ ಮಾಡೋರು ಹೆಚ್ಚಿಗೆ ಹೆಚ್ಚಿಗೆ ಬರ್ಲಿ ಇಲ್ಲಿಗೆ, ನಿಮ್ಗೆಲ್ಲರಿಗೂ ಒಂದು ದಾನ ಸಿಗ್ಲಿ ಅಂತ ನಾನು ಆಶಿಸ್ತೇನೆ.
Okay sir.
ನೋಡ, ಈಗ ಮಾಡಿದ್ರೆ ಚಚ್ಚ ಆಯ್ತಲ್ಲ ಅಕ್ಕಿ, ಹೌದಲ್ಲ ಅಣ್ಣ?
ಹಸಿದವನಿಗೆ ಗೊತ್ತು ಅನ್ನದ ಬೆಲೆ ಅಂತಾರಲ್ಲ, ಅದೇ ರೀತಿ ಇಲ್ಲಿ ನೋಡಿ, ಕೆಳಗಡೆ ಮಣ್ಣಲ್ಲಿ ಬಿದ್ದಂತಹ ಅಕ್ಕಿಯನ್ನು ಆರಿಸಿ ತೆಗೆದು ಇವರು ಪುನಃ ಅದನ್ನು ಅನ್ನ ಮಾಡಲಿಕ್ಕೆ ಉಪಯೋಗಿಸ್ತಾರೆ ಅಂತಂದರೆ, ಅದಕ್ಕೆ ದಯವಿಟ್ಟು ಯಾರೂ ಅನ್ನವನ್ನು ವೇಸ್ಟ್ ಮಾಡಬೇಡಿ ಹಾಗೂ ಬಿಸಾಡಬೇಡಿ. ನಮಸ್ಕಾರ.